Hi friends, welcome to Usha Chinnu YouTube channel. ಇವತ್ತು ಎಲ್ಲರೂ ಕೂಡ ನಮ್ಮ ಫ್ರೆಂಡ್ ಅವ್ರ ಅಮ್ಮ ತೀರೋಗಿದ್ರು. ಅವರು 11 ಡೇಸ್ ಕಾರ್ಯಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ ಗಾಯ್ಸ್. ಈಗ ಕಾರ್ಯ ಮುಗಿಸ್ಕೊಂಡು ಈಗ ರಶ್ಮಿ ಅವ್ರ ಮನೆ ಹತ್ರ ಬಂದಿದ್ದೀವಿ. ಎಲ್ಲ ಮಾಷನ್ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಇದನ್ನು ಪ್ಲ್ಯಾನ್ ಮಾಡಿದ್ದು ಗೈಸ್. ಇವಾಗ ಬಂದು ಮೈಸೂರಿಗೆ ರೀಚ್ ಆದ್ವಿ. ಇಲ್ಲಿಂದ ಮಾಷನ್ ಬೆಟ್ಟಕ್ಕೆ ಕೊಡ್ತೀವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗೋಕ್ಕೆ ಅಂತ ಮತ್ತೆ ಬಂದಿದ್ದೀವಿ ಮನೆಗೆ. ಸೊ ಗೈಸ್, ಟೈಮ್ ಬಂದು 6:30 ಆಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಎಷ್ಟು ಗಂಟೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ ಗೈಸ್. ಇಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದ್ದೀವಿ ಗೈಸ್. ಅಕ್ಕಿ ರೊಟ್ಟಿ ತಗೊಂಡಿದ್ದೀನಿ ನಾನು. ಸೊ ಎಲ್ಲರೂ ಅಕ್ಕಿ ರೊಟ್ಟಿನೇ ತಗೊಂಡಿರೋದು ನೋಡಿ. ಎಲ್ಲರೂ ಬ್ಯಾಟಿಂಗ್ ಮಾಡ್ತಿದ್ದಾರೆ ಗೈಸ್. ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ.
ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿ ಉರಿದು, ದುಷ್ಟ ಸಂಹಾರಕ್ಕೆ, ಸತ್ಯ ಕೈಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು.
ಆನ್ the way ಹೋಗಬೇಕಾದ್ರೆ ನಮ್ಮ ಮನೆ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ಇದು ಮೂಗೂರು. 5 ಡೇಸಿಂದ ಹಬ್ಬ ನಡೀತಾ ಇದೆ. ಇದು ಲಾಸ್ಟ್ ಡೇ ಆಗಿತ್ತು. ಸೊ ದೇವ್ರ ದರ್ಶನ ಎಲ್ಲ ಚೆನ್ನಾಗೇ ಆಯಿತು ಗೈಸ್. ಫೈನಲಿ ರೀಚ್ ಆದ್ವಿ. ಈಗ ತಾಳಬೆಟ್ಟದಲ್ಲಿದ್ದೀವಿ. ಟೈಮ್ ಬಂದು 11 ಗಂಟೆ ಆಗಿದೆ. ಫುಲ್ಲು ಕೋಲ್ಡ್ ಆಗಿದೆ ಗೈಸ್. ಸೊ ಮೇಲ್ಗಡೆ ಎಷ್ಟು ಗಂಟೆ ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಗೈಸ್, ಫೈನಲಿ ಮಾದೇಶ್ವರಂ ಬೆಟ್ಟ ರೀಚ್ ಆದ್ವಿ. ಸೊ ಬರಬೇಕಾದ್ರೆ ಸ್ವಲ್ಪ ವಾಮಿಂಟು ಕೂಡ ಆಗೋಯ್ತು. ಸೊ ಯಾಕೆಂದರೆ ಆಫ್ಟರ್ ಲಾಂಗ್ ಟೈಮ್ ಆಯ್ತಲ್ವಾ, ಸೊ ಅದಕ್ಕೋಸ್ಕರ ನನಗೆ ಸುತ್ತು ರೌಂಡ್ಸ್ ಇದ್ದರೆ ವಾಮಿಂಟ್ ಅಫ್ಕೋರ್ಸ್ ಆಗಲೇ ಆಗುತ್ತೆ. ಸೊ ಆಯಿತು. ಸೊ ಈಗ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಟೈಮ್ ಬಂದು 11:30 ಆಗಿದೆ. ನೋಡೋಣ ಹೋಟೆಲ್ ಓಪನ್ ಇದೆಯಾ ಇಲ್ವಾ ಅಂತ. ಬೆಳಿಗ್ಗೆ ಹೊತ್ತು ಬಂದರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಕ್ರೌಡ್ ಇರುತ್ತೆ, ಅಷ್ಟೊಂದು ಜನ ಇರ್ತಾರೆ. ಸೊ ಈಗ ಟೈಮ್ ಬಂದು 12 ಗಂಟೆ ಆಗಿದೆ. ಒಬ್ಬರೂ ಇಲ್ಲ, ನಾವು ಇಷ್ಟೇ ಜನ ಇರೋದು. ಸೊ ತುಂಬ ಪೀಸ್ಫುಲ್ಲಾಗಿ ಚೆನ್ನಾಗಿದೆ ಅಂತ ಏನೋ ಒಂಥರ ಖುಷಿ ಆಗ್ತಿದೆ ಈ ವರ್ಷ. ಸೊ ಬರ್ಬೇಕಾದ್ರೆ ಸ್ವಲ್ಪ ವಾಮಿಟ್ ಆಗೋಯ್ತು, ಅದಕ್ಕೆ ವಾಯ್ಸ್ ಒಂಥರ ಅನ್ನಿಸ್ತಾ ಇದೆ. ಸೊ ರೂಮು ಕೂಡ ಮಾಡಿದ್ದೀವಿ. ಸೊ ಅಲ್ಲೇ ಲಗೇಜ್ ಇಟ್ಬಿಟ್ಟು ಈಗ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಸೊ ಈಗ ಓಪನ್ ಇರಲ್ಲ ಅಲ್ವಾ, ಈಚೆ ಕಡೆಯಿಂದನೇ ಕೈ ಮುಗಿದ್ಕೊಂಡು ಹೋಗ್ತೀವಿ. ಬೆಳಗ್ಗೆ ದರ್ಶನ ಮಾಡ್ತೀವಿ. ಒಂದು ಅಂಗಡಿ ಓಪನ್ ಇತ್ತು, ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ನೋಡಿ ಗೈಸ್, ಬಜ್ಜಿ ಎಲ್ಲ ಮಾಡಿದ್ದಾರೆ, ಊಟನೂ ಕೂಡ ಇದೆ 12 ಗಂಟೆಯಲ್ಲಿ. ಗೈಸ್, ಅಂಗಡಿ ಎಲ್ಲ ಹುಡುಕಿದ್ವಿ, ಎಲ್ಲೂ ಟೀ ಸ್ಟಾಲ್ ಓಪನ್ ಇರಲಿಲ್ಲ. ಇದೊಂದು ಓಪನ್ ಇತ್ತು. ಸೊ ಅದಕ್ಕೆ ಇಲ್ಲಿ ಟೀ ಕುಡಿಯೋಕ್ಕೆ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಊಟನೂ ಕೂಡ ಸಿಗುತ್ತೆ.
ಸೊ ಗೈಸ್, ಎಷ್ಟು ಜನ ಮಲಗಿದ್ದಾರೆ ನೋಡಿ. ಬೆಡ್ಶೀಟು ಮತ್ತು ದಿಂಬು, ಚಾಪೆ ಮೂರು ಕೂಡ ರೆಂಟಲ್ ಸಿಗುತ್ತೆ ಇಲ್ಲಿ. ಅಂತಂದರೆ ರೂಮಲ್ಲಿ ಮನಿಕೊಳಕ್ಕಾಗ್ದಿದ್ದಂದರೆ ಇಲ್ಲೂ ಕೂಡ ಮಲಿಕೋತಾರೆ ಸುಮಾರು ಜನ. ಇವಾಗ ಬಂದು ರೂಮ್ಗೆ ರೀಚ್ ಆದ್ವಿ. ನಾನು ಮತ್ತು ಇವ್ರು ಇರೋಕ್ಕೆ ಅಂತ ಈ ರೂಮ್ ತಗೊಂಡಿದ್ವಿ. ಬಾಯ್ಸ್ ಎಲ್ಲ ಆ ರೂಮಲ್ಲಿದ್ದಾರೆ. ಈ ಎರಡು ರೂಮ್ನ ನಾವು ಬುಕ್ ಮಾಡ್ಕೊಂಡಿದ್ವಿ. ಸೊ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.